ಆ ಪಲ್ಲಕ್ಕಿ ಹೊತ್ತಾರು ಅವ್ರಿಗೆ ಎಲ್ಲಿ ತನಕ ಗೊತ್ತಂತ ಕೇಳಿದ್ರೆ ಅಷ್ಟ ಗೊತ್ತಿತ್ತು, ಮುಂದಿನ ಗೊತ್ತಿಲ್ಲಾಗಿತ್ತು, ಮುಂದಿನ ಗೊತ್ತಿಲ್ಲಾಗಿತ್ತು. ಎಲ್ಲಾರು ಬಂದು ಅಪ್ಪಗಳು ಬಹುತೇಕ ರಾಜಾಪುರ ಮತ್ತು ಬಸ್ತವಾಡ ದೇವರ ಅಗಲಕ್ಕೆ ಸಾಧ್ಯ ಇಲ್ಲ, ಹ್ಯಾಂಗ್ ಮಾಡೋದು? ಅವಾಗ ನಾನು ಹೇಳಿನಿ, ಯಾವ ಕಾಲ ಕರಿವಿಷಯದ ಮಕ್ಕಳು ಕಳಿಸ್ಯಾನ್ ಗೊತ್ತಿಲ್ಲಪ್ಪ, ಈ ಕಾಲಕ್ಕೆ ಬಂದಾರ. ಆ ತಂದಿ ಮಕ್ಕಳಿಬ್ರು ಎಷ್ಟೋ ತನ ಮೂರು ಜನ ಮಾತನಾಡ್ತಾರ, ಮಾತಾಡ್ಲಿ ಅವ್ರಿಗೆಲ್ಲಾರು ಕೂಡ್ಸಿ ಒಂದು ಕೋಲೆಗೆ ಹಾಕಿ ಕೊಂಡಿ ಹಾಕಿ ಬಿಟ್ಬಿಡ್ರಿ ಅಂತ ಹೇಳಿದ್ರು. ಪ್ರಧಾನವ್ರ ಏಕಾಂತದ ಮಾತು ಮುಗಿದು ಮುಂಜಾನೆ ಎದ್ದು ಪೂಜಾ ಆರತಿ ಮಾಡಿ ಆರತಿ ಮಾಡಿ ಎಲ್ಲರಿಗೂ ಪ್ರಸಾದ ಮಾಡಿ ಹೊರಗೆ ದೇವರನ್ನ ಕಳಿಸೋ ಸಂದರ್ಭದಾಗ ಎಲ್ಲಾ ಸಿದ್ಧರ ನಗನಗತ್ ಹೋಗತಕ್ಕಂತ ಪ್ರಸಂಗವನ್ನು ಕಣ್ಣೀಲಿ ನೋಡಿದ್ವಿ ಬಂಧುಗಳು, ಕಣ್ಣೀಲಿ. ಇದೇ ಸಿದ್ಧಾಟಿಕೆ, ಇದೇ ಸಿದ್ಧಾಟಿಕೆ ಅಂತ ಇಬ್ಬರು ಮಕ್ಕಳಿಗೆ ಕೂಡ ನಮಸ್ಕಾರಗಳನ್ನು ಸಲ್ಲಿಸಿ, ವಿಶೇಷವಾಗಿ ನಮ್ಮ ನಾಗನೂರದ ಗ್ರಾಮದ ಅಮೋಘ ಸಿದ್ದೇಶ್ವರಲ್ಲಿ ತುಕ್ಕಾನಟ್ಟಿ ವಿಶೇಷ ನಾನು ಕೆರಸಿದ್ದಪ್ಪನ ಗುಡಿಗೆ ಬಹಳ ಸಲ ಹೋಗಿ ಭೇಟಿ ನೋಡೇನಿ, ಅಲ್ಲಿ ಸ್ಥಾನಕ್ಕೆ ಹೋಗೇನಿ. ಅಲ್ಲಿರ್ತಕ್ಕಂಥ ಶುಚಿರ್ಭೂತ ಮತ್ತು ಸ್ವಚ್ಛತೆ, ಅಲ್ಲಿರ್ತಕ್ಕಂಥ ವ್ಯವಸ್ಥೆಯನ್ನ ಬಹಳ ನನಗೆ ಖುಷಿ ಅನಿಸ್ತದೆ. ನಾವೆಲ್ಲ ಆ ಮಟ್ಟಕ್ಕೆ ಬೆಳೆಸ್ಬೇಕು ನಮ್ಮ ಕ್ಷೇತ್ರಗಳನ್ನು, ನಮ್ಮ ಆ ಮಟ್ಟಕ್ಕೆ ಬೆಳೆಸ್ಬೇಕು. ಆ ಕೆರಸಿದ್ದೇಶ್ವರ ಕೂಡ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ಇನ್ನೊಂದು ರೇಣುಕಾ ತಾಯಿಯಲ್ಲಿ ಕೂಡ ನತಮಸ್ತಕನಾಗಿ, ಯಾಕಂತ ಕೇಳಿದ್ರೆ ಅಮೋಘ ಸಿದ್ಧನ ಲಗ್ನದಾಗ ಆರತಿ ಹಿಡದಕ್ಕಿನ ರೇಣುಕಾ ತಾಯಿ ಎಲ್ಲಮ್ಮ ತಾಯಿ, ಅದಕ್ಕೆ ಆಕಿನ ಬಿಡ್ಲಕ್ಕೆ ಅಂತೂ ಸಾಧ್ಯ ಇಲ್ಲ. ಆಕಿನ ನನ್ನ ಅಕ್ಕ ಅಂತೇಳಿ ಬಹುತೇಕ ಎಲ್ಲ ಒಡೆಯರ್ಗಳು ಮನ್ನೂರು ಗ್ರಾಮಕ್ಕೆ ಹೋಗ್ತಾರೆ, ಮನ್ನೂರು ಎಲ್ಲಮ್ಮ ಮನೆ ದೇವರ ತಿಳ್ಕೊಂಡು ಅಂತ ತಾಯಿಗೆ ಕೂಡ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ಇನ್ನೂ ಯಾವ ದೇವರು ಉಳಿದ್ರು ಅವರೆಲ್ಲರಿಗೆ ನಮಸ್ಕಾರಗಳನ್ನು ಸಲ್ಲಿಸಿ ಈ ವೇದಿಕೆ ಮೇಲೆ ಆಸೀನರಾಗಿ, ಬಹುತೇಕ ಆಗಲೇ ಅಪ್ಪಗಳೊಂದು ಮಾತು ಹೇಳಿದ್ರೆ ಹತ್ತರ ಪೋಲ್ ಅಪ್ಪಾಜಿ ಅಂತ, ದಯವಿಟ್ಟು ಆ ಶಬ್ದನ ಯಾವ ಕಾಲಕ್ಕೂ ವಾಪಸ್ಬೇಡ್ರಿ. ಯಾಕಂತ ಕೇಳಿದ್ರೆ ನೀವು ಗುರುಗಳಾಗಿದ್ದಾಗ ನಾವು ನಿಮ್ ಕೈಯಾಗ ಸೇವಾ ಮಾಡಿ ಬೆಳೆದವ್ರು, ನಾವು ನಿಮ್ಮ ಆಶೀರ್ವಾದ ಅಡಿಯಲ್ಲಿ ಬೆಳೆದವ್ರು ನಾವು. ಯಾಕಂತ ಕೇಳಿದ್ರೆ ನಾನು ಎಷ್ಟೇ ಬಹಳ ದೊಡ್ಡಕ್ಕೆ ಬೆಳೆದೇನೆ ಅಂದ್ರೆ ಬಿ, ಆದ್ರೆ ಹಿಂದ ಆಶೀರ್ವಾದ ಅಂತಕ್ಕಂಥದ್ದು ಮರೆತೀವಿ ಅಂದ್ರ ಏನಾಕತ್ತೈತೆ ಅಂತ ಕೇಳಿದ್ರೆ ಗಾಳಿಪಟ ಮ್ಯಾಲ ಹಾರ್ತಿರ್ತೈತೆ, ಕೆಳಗ ಬಾಲಾಗಸಿ ಜೋತಾಡ್ತಿರ್ತೈತೆ. ಆ ಜೋತಾಡೋ ಕಾಲಕ್ಕೆ ಗಾಳಿಪಟ ಹೇಳ್ತತ, ಇನ್ನ ನಾ ಮ್ಯಾಲ ಹೋಗಾವಿದ್ರಿ ಕರೆ ನೀವೊಬ್ಬ ಮೂಲಾಗಿ ಬೆನ್ನ ಹತ್ತಿದೆ ಅಂತ ಹೇಳ್ತಿತ್ತ. ಅವಾಗ ಆ ಗಾಳಿಪಟ ಬಾಲಾಗಸಿ ಹೇಳ್ತತ, ದೋಸ್ತ ನೀ ಮ್ಯಾಲ ಹಾರ್ಬೇಕಾರ ನಾನ್ ಬೇಕು, ನೀ ಇಲ್ಲದ ಹಾರೋದಿಲ್ಲ, ನಿಂದೇನ್ ಅವಶ್ಯಕತೆ ಎಲ್ಲ ಬಿಚ್ಕೊಂಡ್ ಹೋಗಂದ. ಅವಾಗ ಬಾಲಾಗಸಿ ಬಿಚ್ಕೊಂಡು ಬಂತದ, ಬಂದದು ಹಂಗೇ ತೆಳಗ ಬಂದು ವಾಕಿಂಗ್ ಮಾಡ್ಕೊತ ಹೊಂಟಿತ್ತು. ಪಟಾಗ ಆ ಗಾಳಿಪಟ ಬಂದು ಕಂಟ್ಯಾಗ ಬಿದ್ದಿತ್ತ. ಈ ಬಾಲಾಗಸಿ ಹೋಗಿ ಕೇಳ್ತ, ದೋಸ್ತ ದಿನಾ ಮ್ಯಾಲ ಹಾರ್ತನ ಮ್ಯಾಲ ಹಾರ್ತನ ಅಂದಿದ್ದಿ, ಮತ್ ತೆಳಗ ಬಂದು ಬಿದ್ದಿದ್ದಿಲ್ಲ ಅಂದತ್ತ. ತೆಳಗ ಬಂದು ಬಿದ್ದಿಲ್ಲ ಕಂಟ್ಯಾಗಣ. ಗಾಳಿಪಟ ಹೇಳ್ತತ, ನಾ ತಿಳ್ಕೊಂಡಿನಿ ಅದಕ್ಕೆ ಇಲ್ಲಿ ಬಂದಿನಿ ಬಿದ್ದಿದ್ದು. ಏನ್ ತಿಳ್ಕೊಂಡಿದಿ? ಯಾರ ಹಾರ್ಲಕ್ಕ ಕಾರಣ ಆಗ್ಯಾರಲ್ಲ ಅವನ್ ಯಾವ ಮರಿತಾನ ಒಂದ್ ದಿವ್ಸ ಹಿಂಗ್ ಕಂಟ್ಯಾಗ ಬೀಳ್ತಾನಂತ ನನಗ್ ಗೊತ್ತೈತಿ. ಅದಕ್ಕ ನಾ ಅದಕ್ಕ ನನ್ನ ಜೀವನದಾಗ ಎಂದೂ ಕೂಡ ಆ ವ್ಯವಸ್ಥೆಯನ್ನ ನಾನು ಬರ್ಲಿಕ್ಕೆ ಸಾಧ್ಯ ಇಲ್ಲ.
ಯಾಕಂತ ಕೇಳಿದ್ರೆ ನನ್ನ ಕಾಲೇಜ್ ವ್ಯವಸ್ಥೆಯನ್ನು ಮುಗಿಸ್ಕೊಂಡು ಗುಡ್ಡಕ್ಕೆ ಹೋದಂತ ಸಂದರ್ಭದೊಳಗ ಗುರುಗಳು ಹೆಗಲಿಗೆ ಹೆಗಲು ಕೈ ಕಟ್ಟಿ ಆ ಮಠವನ್ನು ಬೆಳೆಸಲಿಕ್ಕೆ ಮೂಲ ಪ್ರಥಮವಾಗಿರ್ತಕ್ಕಂಥವ್ರು ಹತ್ತೂರು ಮುತ್ಯವರು ಅಂತಕ್ಕಂಥವ್ರು ಅವರು. ಆಮೇಲೆ ಎಲ್ಲಾರು ನಾವು ಬಂದಿದ್ದೀವಿ ಬೆಳೆದ್. ಯಾಕಂತ ಕೇಳಿದ್ರೆ ಆ ಗಾಡಿ ಕಟ್ಟೋ ಕಾಲಕ್ಕೆ ಅಪ್ಸಾದ ನೀರು ಹೊಡೆದು ಊಟ ಸಿಗ್ತಿತ್ತಲ್ಲೋ ಗೊತ್ತಿಲ್ಲ, ಮಳಿ ಬಂದ್ರ ಜೀಪ್ನಾಗ ಕೊತ್ಕೊಂಡು ಎಲ್ಲಿದ್ರೆ ತಂಗಳ ತುಕ್ಕಡಿ ಖಾರ ಕೊಡಿಸಿ ತಿಂದು ಆ ಮಠ ಕಟ್ಟಿರ್ತಕ್ಕಂಥವ್ರು. ಆದ್ರೆ ಇವತ್ತಿನ ಕೂಡ ಒಂದು ಗಾಡಿ ಬೇಕಂತಂದಿಲ್ಲ, ಒಂದು ನನಗೆ ಸ್ಥಾಯಕ ಮಠ ಬೇಕಂದಿಲ್ಲ. ಇಲ್ಲೇ ತಮೋಕ್ಷದ ಮಠ ಮನೆ ಅದಾವಲ್ಲ ಅವೆಲ್ಲ ನನ್ನನ್ನು ತಿಳ್ಕೊಂಡು ಅಭಿಮಾನದಿಂದ ತಿರುಗಾಡ್ತಕ್ಕಂಥವ್ರು ಹತ್ತೂರು ಬನ ಸಿದ್ಧ ಮಹಾರಾಜರು ಅಂತಕ್ಕಂಥ ಅಂತವ್ರ ಪಾದಿಗೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತು ವಿಶೇಷವಾಗಿ ಇವರು ನಮ್ಮ ಸ ಬಹಳ ಸಣ್ಣವರಿದ್ರು, ಗುಡ್ಡಕ್ಕೆ ಕರ್ಕೊಂಡು ಬಂದ್ರು. ಇವರೆಲ್ಲ ಜಡಿ ಪಿಂಜ್ ಗಟ್ಟಿದ್ದು. ಅಲ್ಲೇ ಸೇವಾ ಮಾಡೋ ಸಂದರ್ಭದಾಗ ನಾವು ಕೂಡ ಅವಾಗ ಪಾದಾರ್ಪಣೆ ಮಾಡಿದ್ವು. ಈಗೇನು ಮುಂದೆ ಕಲ್ಯಾಣ ಮಂಟಪದ ಕಲ್ಲಿಂದ ಮಂಟಪ ಆಗೈತಿಲ್ಲ, ಅದು ಸಂಪೂರ್ಣ ಮ್ಯಾಲ ಛಾವಣಿ ಎದ್ದು ನಿಂದ್ರು ತನಕ ಹಗಲು ರಾತ್ರಿ ದುಡ್ದಾರ ಕೈಯೆಲ್ಲ ರಕ್ತ ಚಿಮ್ಮುತ್ತಿದ್ದು, ರಕ್ತ ಚಿಮ್ಮುತ್ತಿದ್ದು. ಅವತ್ತು ನೀವು ಮಾಡಿದ ಫಲನ ಇವತ್ತು ನಿಮ್ಮನ್ನ ಆಣಿ ಮೇಲೆ ಕುಣಿಸೈತ್, ನಾ ಕುಣಿಸಿಲ್ಲ ಅದನ್ನ. ಅವತ್ತು ನೀವು ದುಡಿದ ಫಲ ಆಣಿ ಮೇಲೆ ಕುಣಿಸೈತ್ ಬಂಧುಗಳೇ. ಆ ಆಣಿ ಮೇಲೆ ಕುಣಿಸ್ತಕ್ಕಂಥ ಭಕ್ತರ ಭಾವದಾಗ ಮಧುಗುಂಡ ಮತ್ತೆ ಬಂದು ನಿಮ್ಗೆ ಅವಕಾಶ ಕೊಟ್ಟಾನ. ನಾನು ಸುಮ್ಮ ಸಮಾಜದ ಸೇವಕನಾಗಿ ಬಂದೀನಿ. ಅದಕ್ಕೆ ಅವರ ಪಾದಿಗೆ ಕೂಡ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ, ವಿಶೇಷವಾಗಿ ಸಮಯ ಬಹಳ ಆಗಿರೋದ್ರಿಂದ ಎಲ್ಲ ಚುನ್ನಮ್ಮ ತಾಯಿ ಪೂಜಾರಿ ಹಿಡ್ಕೊಂಡು ಗದ್ದಿಗೆ ಎಲ್ಲ ಒಡೆಯರುಗಳಿಗೆ ನಿಮ್ಮೆಲ್ಲರ ಆಶೀರ್ವಾದ ನನ್ನ ತಲೆ ಮೇಲೆ ತಿಳ್ಕೊಂಡು ನಿಮ್ಮ ಪಾದಿಗೆ ಅನಂತ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ವಿಶೇಷವಾಗಿ ನಾನು ಬಹಳ ದಿವಸ ರಾಜಾಪುರಕ್ಕೆ ನನ್ನೊಬ್ಬ ಕೂಸಿನಾಗಿ ಜೋಪಾನ ಮಾಡಕತ್ತಾರ. ಒಬ್ಬ ಇನ್ನೊಬ್ಬ ಪುಣ್ಯಾತ್ಮ ಇರ್ಬೇಕಾಗಿತ್ತು, ಅದೇನೋ ದೈವ ಗೊತ್ತಿಲ್ಲ. ಬಹುತೇಕ ಅವ್ರಿಗೆ ನಮ್ದೊಂದ್ ಕೆಲಸ ಐತ್ ಬಂದ್ ಬಿಡ್ರಿ ಅಂತಂದ್ರೆ ಅವರೆಲ್ಲ ಬಳಗ ಕೊಡ್ಕೊಂಡ್ ಬರ್ತಿದ್ರು. ಆ ಕಾರ್ ಗಾಡಿ ತಂದ್ರೆ ಪೂಜಾ ಕರೀದು, ಮನ್ಯಾಗ ಒಂದ್ ಏನೋ ಹಬ್ಬ ಮಾಡಿದ್ರು ಅಮರೇಶ್ವರ ಮಹಾರಾಜ್ಗೆ ಅಂತ ಹೇಳ್ರಪ್ಪ, ಒಂದ್ ಲಗ್ನ ಮಾಡ್ರ ಅಲ್ಲಿ ಕೂತ ನಮ್ ಚುನ್ನಪ್ಪ ಅವ್ ಮಸ್ತ್ ಮೊದಲು ಗಾಣದಲ್ಲಿ ಓಪನಿಂಗ್ ಮಾಡೋ ಟೈಮ್ದಾಗ ಹಾಡಿಕೆ ಡೊಳ್ಳಿನ ಹಾಡ ನಿಮ್ಮನ್ನ ಹಚ್ಚು ತಿಳ್ಕೊ. ಅದಕ್ಕ ನಿಮ್ಮ ಉಪಕಾರ ನಾನು ಎಂದೂ ಮರಿಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಯಾಕಂತ ಕೇಳಿದ್ರೆ ಪ್ರತಿಯೊಂದನು ನಾನು ಬಹುತೇಕ ನಮ್ಮ ಮೆಳವಂಕಿ ಸಂತನ ಕಳಿಸ್ಕೊಟ್ಟೇನಿ, ನಾನು ಬರ್ಲಿಕ್ಕೆ ಸಮಯ ಇಲ್ಲ, ತಾವೇ ಎಷ್ಟು ಜೋಳಿಗೆಗೆ ನೀಡ್ತೀರಿ ನೀಡ್ರಿ ಅಂತಕ್ಕಂಥ ಅತ್ಯಂತ ಅಭಿಮಾನದಿಂದ ತಾವೆಲ್ಲ ಸೇವೆಯನ್ನು ಮಾಡಿಸಿಕೊಟ್ಟಿರ್ತಕ್ಕಂಥವ್ರು. ಅದಕ್ಕೆ ಇವತ್ತು ನೀವೆಲ್ಲ ಬಹಳ ದೊಡ್ಡದಾರ ದೊಡ್ಡದಾರ ಅನ್ಕೋತ್ ಕುಂದ್ರಬೇಡ್ರಿ. ನಾ ಯಾಕೆ ಪಾದಯಾತ್ರೆ ಮಾಡಿನಂತ ಒಂದ್ ಮಾತು ಹೇಳ್ತೇನೆ ನಿಮ್ಗ. ಧರ್ಮರಾಜ ಯಜ್ಞ ಮಾಡಿದ್ದ, ಧರ್ಮರಾಜ ಇಚ್ಛಾ ಭೋಜನ ಯಜ್ಞ ಮಾಡಿದ. ಒಬ್ಬ ಬ್ರಾಹ್ಮಣ ಭಿಕ್ಷಾ ಬೇಡಿ ತಂದು ಜ್ವಾಳ ಬೀಸಿದ. ಆ ಜ್ವಾಳದ ಸುತ್ತಮುತ್ತೆಲ್ಲ ಬೀಸಿದ ಹಿಟ್ಟು ತಗೊಂಡು ಅಮಲಿ ಮಾಡಿ ಕುಡಿಬೇಕಂತ ತಯಾರಾಗಿದ್ದ. ಮುಂಗುಲಿ ಬಂದು ಉಳ್ಳಾಡಿತ್ತದ್ರಾಗ. ಆ ಮುಂಗುಲಿದ ಮೈಗೆ ಎಟ್ಟು ಹಿಟ್ಟತ್ತಿತ್ತಟ್ಟೆಲ್ಲ ಬಂಗಾರ ಆಗಿತ್ತು. ಇನ್ನು ಅರ್ಧ ಶರೀರ ಎಲ್ಲಿ ಬಂಗಾರ ಮಾಡ್ಕೋಬೇಕಂತ ಕೇಳಿದಾಗ ಹಸನಾವತಿ ಪಟ್ಟಣಕ್ಕೆ ಹೋಗು, ಪಾಂಡವರ ಧರ್ಮ ಯಜ್ಞವನ್ನು ಮಾಡ್ಯಾನ, ಅಲ್ಲಿ ಮುಸಿರಾಗ ಉಳ್ಳಾಡಿದ್ರೆ ಪರಮಾತ್ಮ ಎಲ್ಲಿ ತೆಗಿತಾನ, ನಿನ್ನ ಬಂಗಾರ ಆಗ್ತದ ಶರೀರ ಅಂತ ಹೋಯ್ತು ಕಳಿಸಿಕೊಟ್ಟು.
ಅವಾಗ ಮುಂಗಲಿ ಹೋಗಿ ಉಳ್ಳಾಡಿತು, ಏನು ಬಂಗಾರ ಆಗಲಿಲ್ಲ, ಕೆಬ್ಬಣೂ ಆಗಲಿಲ್ಲ. ಮುಂಗಲಿ ನಿಂತು ಹೇಳ್ತತ್ತ ಅಲ್ಲಿ, ನೀ ಎಲ್ಲಾ ಧರ್ಮರಾಜ ಯಚ್ಚಾ ಭೋಜನ ಯಜ್ಞ ಮಾಡಾಕತ್ತಿದೆ ಕರೆ, ಒಬ್ಬ ಬಡ ಬ್ರಾಹ್ಮಣನ ಬೀಸುಕಲ್ಲು ಸುತ್ತ ಮುತ್ತ ಬಿದ್ದ ಸಾವಿರದಿಂದ ಬಳದದ ಹಿಟ್ಟಿನ ಸಮಾನ ಅಲ್ಲ ನೀನು ಯಜ್ಞ ಅಂತ ತಿಳ್ಕೊಂಡು ಹೇಳಿತತ್ತ. ಅವಾಗ ಬಂಧುಗಳ ಧರ್ಮದ ಚಿಂತೆ ಇತ್ತು. ಪರಮಾತ್ಮ ಹೋಗಿ ಕೇಳಿದ್ದ, ಪರಮಾತ್ಮ ಯಾಕೆ ಆಟ ಮಾಡಿದಂದ್ರೆ ಧರ್ಮನಲ್ಲಿ ಸೂಕ್ಷ್ಮವಾಗಿರ್ತಕ್ಕಂಥ ಅಹಂಕಾರ ಬಂದಿತ್ತು. ನನ್ನಂತ ಯಜ್ಞ ಯಾರು ಮಾಡಿಲ್ಲ, ನನ್ನಂತ ಯಜ್ಞ ಯಾರು ಮಾಡಿಲ್ಲ, ಇದೊಂದಿಷ್ಟು ಒಳಗ ಬಂತಂದ್ರ ನಿಮ್ಮನ್ನ ಹಾಳು ಮಾಡ್ಲಕ್ಕ ಬಂದೈತೆ, ಯಾವ ಜಲ್ದಿ ತಿಳ್ಕೊತೀರಿ ಅವ್ ಗೆಲ್ಲಕ್ಕೆ ಸಾಧ್ಯತೆ. ಮತ್ ಹಂಗೆ ಮುಂದೆ ಜನ ಕಾಣ ಹಾಗಾದ್ರೆ ಎಡು ಬಡಿದ, ಎಡು ಬಡದ ಬಳಕ ತಿಳ್ಕೊಳ್ಳೋದು ಮುಖ್ಯ ಅಲ್ಲ, ಬಡಿಕಿಂತ ಮೊದಲು ತಿಳ್ಕೊಂಡಂದ್ರೆ ಬಹಳ ಚಲೋ. ಹಂಗೆ ಧರ್ಮರಾಜನಿಗೆ ಸ್ವಲ್ಪ ಅಹಂಕಾರ ಬಂದಾಗ ಪರಮಾತ್ಮ ಯಾಕೆ ಮಾಡಿ ತೋರಿಸಿದ. ಆ ಮುಂಗಲ್ ಹೇಳೋದು ಖರೆ ಐತಪ್ಪ, ಪರ್ವತದ ಮೇಲೆ ಒಬ್ಬ ಋಷಿ ಕುಂತಾನ, ಅವ್ನು ಬಂದು ಊಟ ಮಾಡಿದಂದ್ರ ಇಲ್ಲಿ ನಾಲಿಗೆಲ್ಲದ ಗಂಟೆ ಡನ್ನತ್ತ ಬಾರಸ್ತತಿ, ಆ ಮುಂಗಲ್ ಮುಸುರ್ಯಾಗ ಉಳ್ಳಾಡಿದಾಗ ಬಂಗಾರ ಆಗ್ತತಿ, ಆ ಋಷಿನ ಕರ್ಕೊಂಬರ ಅಂತ ಹೇಳಿದ. ಭೀಮ ಹೋದ ಕರ್ಲಿಕ್ಕೆ ಭೀಮನ ಕೆಲಸ ಏನಂತ ಕೇಳಿದ್ರೆ ಪಂಕ್ತಿಯಾಗಿ ನೇಮಿಸಿದ್ರ ಅವ್ನು ಯಾರು ಚೆಲ್ಲುತ್ತಾರೋ ಯಾರನ್ನ ಹೆಚ್ಚು ನಿಲ್ಲಿಸ್ಕೋತಾರೋ ಇದನ್ನ ಚೌಕಾಶಿ ಮಾಡ್ಲಕ್ ನೇಮಿಸಿದ ಪರಮಾತ್ಮ. ಈ ಹೋದ, ಅವನ ಬಾಯಿ ನರಕ ನಾರಿದಂಗೆ ನಾರ್ತಿತ್ತು. ಭೀಮ ಹೋಗಿ ಕೇಳಿದ, ನಮ್ಮ ಅಣ್ಣ ಒಂದು ಯಜ್ಞ ಮಾಡಿ ನಾವೆಲ್ಲ ಪಾಂಡವರು ಕೂಡ್ಕೊಂಡು ಯಜ್ಞಕ್ಕೆ ಬಂದು ತಾವು ಪ್ರಸಾದ ಸ್ವೀಕಾರ ಮಾಡಿ ಆಶೀರ್ವಾದ ಮಾಡ್ಬೇಕಂತ ತಿಳ್ಕೊಂಡ್ರು. ಯಾಕಂದ್ರ ಒಬ್ಬ ತತ್ವಜ್ಞಾನಿ ತುತ್ತ ಅನ್ನ ಉಂಡದ್ರ ಸ್ವರ್ಗ ಒತ್ತಿ ಬೀಳ್ತೈತಿ, ಹಂಗ ನೀವು ಬಂದು ಉಂಡೆ ಅಂದ್ರ ನಮ್ದೆಲ್ಲ ಯಶಸ್ವಿ ಆಗ್ತದೆಪ್ಪ, ನೀವು ಬರ್ಬೇಕಂತ ತಿಳ್ಕೊಂಡು ನಮ್ಮ ಅಣ್ಣ ನಿಮ್ಮನ್ನ ಬಲ್ಲೆ ಕಳಶ್ಯಾನಂದಾಗ ಆ ಋಷಿ ಹೇಳ್ತಾನ, ನೂರು ಯಜ್ಞಗಳ ಮಾಡಿದ್ದು ಕೃಷ್ಣಾರ್ಪಣ ತಿಳ್ಕೊಂಡು ನೀರು ಬಿಟ್ರಿ ಅಂದ್ರ ನಾ ಬರ್ತನ ಅಂದ. ನಮ್ಮ ಅಣ್ಣ ಮಾಡೋದ ಒಂದ ಮಾಡ್ಯ ನೂರ್ ಎಲ್ಲಿ ತರ್ಲಿ ಅಂದ, ಮತ್ ಹೋಗ್ಬಿಡಂದ. ಮತ್ತ ನಿಮ್ ಬಾಯಾಕ ನರಕ ನಾರಿದಂಗ ನಾರ್ತತಿ ಅಂದರು. ತಮ್ಮ ಹಿಂದ ಯಜ್ಞ ನಡೆದಿತ್ತು, ಯಜ್ಞದೊಳಗ ಊಟದ ಪಂಕ್ತಿ ಒಳಗ ನನಗ ನೇಮಿಸಿದ್ರು. ಯಾವ ಹೆಚ್ಚು ನಡೆಸ್ಕೋತ ನಾವು ಹೆಚ್ಚು ಯಾಕೆ ನಡೆಸ್ಕೊಂಡು ಬಿಟ್ಟೆ ಅಂದ್ರೆ ನೋಡತ್ತ ಬಿಡ್ತೀನಿ. ಅವು ಹೋಗಿ ಹೊರಗೆ ವಾಂತಿ ಮಾಡ್ಕೊಂಡು ಶಾಪ ಕೊಡ್ತಿದ್ದು. ಇನ್ನ ಹೆಚ್ಚು ನೀಡ್ಕೊಂಡು ತಪಗಾಟಾಗಿ ಉಳಿತಂದ್ರ ಬಡಿತಾನ ಬಾತೇಳಿ ಅರ್ಧ ಹೊಟ್ಟೆಲಿ ಉಂಡು ಹೊರಗೆ ಹೋಗಿ ಶಾಪ ಕೊಟ್ಟವು. ಆ ಶಾಪದಿಂದ ನನ್ನ ಬಾಯಿ ನರಕ ನಾರಿದಂಗ ನಾರ್ತತಿ ಅಂದ. ಈ ಭೀಮ ಅದನ್ನ ಮಾಡ್ತಿದತ್ತ. ಮೊದಲು ಹೋಗಿದ್ದಕ್ಕೆ ರಾಜೀನಾಮೆ ಕೊಡ್ಬೇಕಂದ ತಾವ್ ಕೆಲಸಕ್ಕೆ. ಹೋಗಿ ಕೃಷ್ಣಗೆ ಭೇಟಿ ಆದತ್ತ, ಬಂದನ ಇಲ್ಲ ಅನ್ನತ್ತ. ಅದು ಬರವಲಕ್ಕ ಬಡವಲಕ್ಕ ನನ್ನ ಕೆಲಸಕ್ಕೆ ರಾಜೀನಾಮೆ ಅಂದ. ನಾ ಪತ್ರೋಳಿ ತೆಗಿತನ ಕಡೆ ದೇಕುರಕ್ಕೆ ಒಲ್ಲಂದತ್ತ. ದೇಕುರಕ್ಕೆ ಒಲ್ಲ, ಯಾಕಂದ್ರ ಗಜ್ಜ ಐತಿತ್ತು. ಅವಾಗ ಅರ್ಜುನ ಬಂದ. ಅರ್ಜುನ ಬಂದೆಲ್ಲ ಕೇಳ್ಕೊಂಡ. ಅವಾಗ ಇದನ್ನೇ ಹೇಳಿದ, ನೂರ ಯಜ್ಞ ಮಾಡಿದ್ದು ಕೃಷ್ಣಾರ್ಪಣ ಮಸ್ತು ನೀರ್ ಬಿಡ್ರಿ ಬರ್ತಾನಂತ ಹೇಳಿ. ಅವಾಗ ಸಾಧ್ಯ ಆಗಲಿಲ್ಲ. ಕೊನೆಗೆ ದ್ರೌಪದಿ ಬರ್ತಾಳ, ನಾನ್ ಕರ್ಕೊಂಡ್ ಬರ್ತಾನ ಋಷಿನಂದ್ರು. ಏನ್ ಹೇಳಕತ್ತಾರ ಅವರು? ನೂರ ಯಜ್ಞಗಳನ್ನ ಮಾಡಿದ್ದ ಕೃಷ್ಣಾರ್ಪಣ ಮಸ್ತು ನೀರ್ ಬಿಡ್ರಿ ಅಂತ ಹೇಳಕತ್ತಾರ ಅಂದ್ರ ನಾನ್ ಕರ್ಕೊಂಡ್ ಬರ್ತಾನಂದ. ಇನ್ನು ಮಹಾರಾಣಿ ಹೊಂಟಾಳ ತಿಳ್ಕೊಂಡು ಸವಾರಿ ಕಟ್ಟಿದ್ರಿ ಗಾಡಿಗೆ. ಹಿಂದೆ ತುಸು ಸೈನಿಕರು, ಹಿಂದ್ ಮುಂದೆ ತುಸು ಸೈನಿಕರು, ವೈಭ ವೈಭವದಿಂದ ಹೋಗುವಂತ ಪ್ರಸಂಗ. ಅವಾಗ ಆ ಗಾಡಿ ಶೃಂಗಾರ ಮಾಡಿ ಮುಂದೆ ತರಿಬಿದ್ರು. ರಾಣಿ ಗಾಡಿ ಒಳಗೆ ಹತ್ತಾರ ತಿಳ್ಕೊಂಡು ಕೂತಿ ವಿಚಾರ ಮಾಡಿದ್ರು. ಆ ಎಮ್ಮ ಗಾಡಿ ಒಳಗೆ ಹತ್ತಿಲ್ಲ, ಪಾದ ಯಾತ್ರೆ ಮಾಡಿದ್ರು. ಬರಗಾಲಿ ನಡ್ಕೊಂತ ಹೊಂಟೊಳಗೆ ಬರಗಾಲ ನಡ್ಕೊಂತ ಹೋಗಿ ಋಷಿಗೆ ಹೇಳಿದ್ರು, ನಮ್ಮ ಯಜಮಾನರು ಪಂಚ ಪಾಂಡವರು ಇಚ್ಛಾಭೋಜನ ಯಜ್ಞ ಮಾಡ್ಯಾರ. ಆ ಯಜ್ಞಕ್ಕೆ ಬಂದು ನೀವು ಪ್ರಸಾದ ಮಾಡಿದ್ರ ನಾಲಿಗಿಲ್ಲದ ಗಂಟೆ ಡನ್ನತ್ತ ಬಾರಿಸ್ತದ, ಮುಂಗುಲಿ ಬಂದು ಮುಸುರ್ಯಾಗ ಉಳ್ಳಾಡಿದ್ರ ಅದ್ರ ಮೈ ಬಂಗಾರ ಆಗ್ತದ. ಯಪ್ಪ ನೀ ಬಂದು ನಮ್ಮದಷ್ಟು ಕಾರ್ಯ ಶುದ್ಧ ಮಾಡಿ ಕೊಡೋ ತಿಳ್ಕೊಂಡು ಪಾದಿಗೆ ದಂಡವತ್ ನಮಸ್ಕಾರ ಹಾಕಿದ್ರು. ನೂರು ಯಜ್ಞ ಮಾಡ್ಯಾನ ತಿಳ್ಕೊಂಡು ಕೃಷ್ಣಾರ್ಪಣ ನೀರು ಬಿಡ್ರಿ ಬರ್ತಾನಂದ್ರು. ಅವಾಗ ದ್ರೌಪದಿ ಅಂತಾಳ, ನೂರ ಯಾಕ ಸಾವಿರ ಯಜ್ಞ ಮಾಡ್ಯಾನ ತಿಳ್ಕೊಂಡು ನಿನಗೆ ನೀರು ಬಿಡ್ತಾನೆ ಕೃಷ್ಣಾರ್ಪಣ ಅಂದ್ಳ. ಮತ್ತ ನಿಮ್ ಮಾಲಕರದ ಬಂದಾಗ ಒಂದ ಮಾಡತ್ತ ನಮ್ಮ ಅಣ್ಣ ತರ, ಮತ್ ನೀ ಸಾವಿರ ಅಂತಿಲ್ಲ. ಒಂದು ಹೆಜ್ಜೆಯ ಮಹಾತ್ಮರ ದರ್ಶನಕ್ಕೆ ಬರಗಾಲ ಬಂದ್ರ ನೂರು ಯಜ್ಞ ಮಾಡಿದಂಗ ಆಕತ್ತೆ ಅಂತೇಳಿ ವ್ಯಾಸ ಋಷಿ ಪುರಾಣ ಬರದಾನ. ಮತ್ತ ನಾರೇ ಬಂದು ಸಾವಿರ ಹೆಜ್ಜೆ ಹಿಡ್ಕೊತ ಬಂದಿನಿ, ಎಷ್ಟು ಹೆಜ್ಜೆ ಅದು ನೀನ ಲೆಕ್ಕ ಮಾಡೋದಾಗ್ತದೆ. ದೊಡ್ಡ ಎದ್ದು ಬಂದ ಅವಾಗ ಋಷಿ. ಅದಕ್ಕ ಸಿದ್ಧರ ಪಲ್ಲಕ್ಕಿ ಎಲ್ಲಿ ನೆರೀತದ, ಸಿದ್ಧರ ಎಲ್ಲಿ ಸಂಪ್ರದಾಯ ಒಡೆಯರಿರ್ತಾರ ಅಲ್ಲಿ ಆಣೆ ಮೇಲೆ ಕುಂಡ್ರುದು ಅಂಬಾರಿ ಮೇಲೆ ಕೂತ್ರ ನಮ್ಮದು ಒಂದ್ ದಿವ್ಸ ತೆಳಗ್ ಬರ್ತೈತಿ ತಿಳ್ಕೊಂಡು ನಾವು ಪಾದಯಾತ್ರೆ ಮಾಡ್ತಾನೆ. ಅಷ್ಟು ದೊಡ್ಡ ಮಟ್ಟದ ನಾವಲ್ಲ, ನಾವು ಸುಮ್ಮ ಸೇವಾ ಮಾಡ್ಲಿಕ್ಕೆ ಬಂದಿರತಕ್ಕಂಥವ್ರು. ಬಸವಣ್ಣ ಹೇಳೇನ, ಮುಗಿದ ಕೈ ಬಾಗಿದ ತಲೆಯಾಗಿರಿಸು, ಈ ಈ ಲೋಕದೊಳಗೆ ಶಿವ ಶರಣರಿಗಿಂತ ಹಿರಿಯರಿಲ್ಲ, ನನಗಿಂತ ಕಿರಿಯರಿಲ್ಲ. ಇಲ್ಲೇನು ಕೂತಾರಲ್ಲ ಪುಣ್ಯಾತ್ಮರೇ, ಆ ಬಟ್ಟೆ ಹೆಂಗಾರ ಇರ್ಲಿ ಎಂತವ್ರ ಇರ್ಲಿ ಅವ್ರ, ಆದ್ರೆ ಇತಿಹಾಸ ಹೇಳ್ತದ ಒಡೆಯರ ಮನ್ಯಾಗ ದನ ನುಡಿ ಮಾಡ್ತಾವ. ದನ ಎಲ್ಲಿ ಮಾಡ್ತಾವ ಅಂತ ಕೇಳಿದ್ರೆ ಭಂಡಾರಗೋಟಿ ಒಳಗೆ ಇವತ್ತಿಗೂ ಕೂಡ ಭಾರತ ಹುಣಿಗೆ ಮುಂಜಾನೆ ಎತ್ತ ಮೈ ತೊಳೆದು ಬಿಡ್ತಾರೆ, ಗೋಳಿ ಬಿಟ್ಟದು. ಎತ್ತ ಮೈ ಬಿಟ್ ತೊಳೆದು ಬಿಟ್ಟ ತಕ್ಷಣ ಮೊದಲು ಏನು ಹೋಗಿ ಕಚ್ಚತೈತಿ ನೋಡ್ತಾರ. ಹಸಿದ ಕಚ್ಚಿತ್ತಂದ್ರ ದೇಶಕ್ಕೆ ಸುಖಾಲ್ ಅಂತಾರ. ಕಚ್ಚಿ ಹೆಂಡಿ ಹಾಕಬೇಕಾದ, ಅಕಸ್ಮಾತ್ ಹೆಂಡಿ ಹಾಕಲಿಂದ್ರ ರೋಗ ರುಜಿ ಹೆಚ್ಚನ್ನು ತಿಳ್ಕೊಂಡು ಹಿಂಗ ಭಂಡಾರಗೊಟ್ಟಿ ಒಳಗೂ ಕೂಡ ಡೋನಾಜ್ ಗೂಳಿ, ಅದು ಡೋನಸ್ ಗೂಳಿ ಭಂಡಾರಗೊಟ್ಟಿಗೆ ಹೋಗಿ ರಾತ್ರಿ ಹನ್ನೆರಡು ಗಂಟೆಗೆ ಮಗ ತಂದಿಗೆ ಉಣಿಸ್ಲಿಕ್ಕೆ ಹೋಗ್ತದ, ಮಗನಿಗೆ ಅಮರಾಯಿಗೆ ಉಣಿಸ್ಲಿಕ್ಕೆ ಹೋಗ್ತದ. ಅಂತ ಇತಿಹಾಸ ಇರ್ತಕ್ಕಂಥದ್ದು. ಅದಕ್ಕೆ ಬಂಧುಗಳೇ, ಮುಂಜಾನೆ ಸ್ವಾಮಿನಿಂಗ್ ಕಾಕಾಗ ಅದು ಒಂದು ಗಾಡಿ ಒಳಗೆ ಹೋಗೋ ಕಾಲಕ್ಕ ಒಂದ್ ಮಾತಂದ್ರ ಅವರು, ಇನ್ನಷ್ಟು ಮಧುಗುಣ ಮತ್ತೆ ಇರಬೇಕಾಗಿತ್ತು ನಮ್ಮ ರಾಜಾಪುರದ ವೈಭವ ಅಂತ ಹೇಳಿದ್ರು. ಕಣ್ಣೀರ್ ಹಾಕಿದ್ರು, ಕಣ್ಣೀರ್ ಹಾಕಿದ್ರು. ಒಂದ್ ಮಾತನ್ನ ಹೇಳ್ತಾನೋ, ಇವತ್ತು ಅವ್ರ ಆಧಾರ ತಿಳ್ಕೊಂಡ ಎಷ್ಟು ವೈಭವ ಆಗೈತೆ ಅನ್ನೋದು ನಿಮಗೆ ನೆನಪಿರ್ಲಿ. ಅವ್ರೆಂದೂ ನಮ್ಮನ್ನು ಬಿಟ್ಟು ಹೋಗಿಲ್ಲ. ಯಾಕೆ ಬಿಟ್ಟು ಹೋಗಿಲ್ಲ ಅಂತ ಕೇಳಿದ್ರೆ, ಯಾವ ಗುರುವಿಗೆ ತಕ್ಕ ಶಿಷ್ಯನಾಗಿ ಗುರುವಿನ ನಾಮವನ್ನ ಜಗತ್ತಿನಲ್ಲಿ ಎತ್ತಿ ಮೆರೆಸ್ಬೇಕಂತ ಸಂಕಲ್ಪ ಮಾಡ್ತಾನಲ್ಲ, ಅವ ಹೆಗಲಿಗೆ ಹೆಗಲು ಕೊಟ್ಟು ಗುರು ಬೆನ್ನತ್ತಾನ, ಗುರು ಬೆನ್ನತ್ತಾನ. ಅದಕ್ಕೆ ದಯವಿಟ್ಟು ತಾವು ಯಾವಾಗಲೂ ಕೂಡ ಮಾನಸಿಕ ಮಾಡ್ಕೋಬೇಡ್ರಿ. ಗುರು ಎಂದೂ ನಮ್ಮನ್ನು ಕೈ ಬಿಟ್ಟು ಹೋಗಿದ್ರು. ಗುರುವಿನ ಶರೀರ ಹೋಗ್ಯದ, ಆದ್ರ ಆ ಗುರುವಿನ ಚೈತನ್ಯ ಇಲ್ಲೆಷ್ಟು ಮಂದಿ ಗೊತ್ತಾರಲ್ಲ, ಎಲ್ಲರ ಹೃದಯದೊಳಗೆ ಐತಿ ಅಂತ ತಿಳ್ಕೊಂಡು ಹನ್ನೊಂದು ಲಕ್ಷ ರೊಕ್ಕ ಕೊಡೈತಿ. ಹನ್ನೊಂದು ಲಕ್ಷ, ಹನ್ನೊಂದು ಲಕ್ಷ ಯಾಕಂತ ಕೇಳಿದ್ರ ಆ ಗುರುಗಳು ಹಿಂಗ್ ದಾಡಿ ಹಿಂಗ್ ಜಾಡಿಸಿ ಹಿಂಗ್ ಕೈ ಆದ್ರ ಸಾಕು, ಬದ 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 ಲಕ್ಷ್ಮಿ ಸುರಿತಳ. ಅದೇನಿತ್ತು ಗೊತ್ತಿಲ್ಲ. ಅಂದಾಗ ಇವತ್ತು ಪುಣ್ಯಾತ್ಮರೇ, ಮೂರು ರಾಜ್ಯದೊಳಗ ಅಮೋಘ ಸಿದ್ಧನ ಇತಿಹಾಸ ಬೆಳೆದ, ಇತಿಹಾಸ ಬೆಳೆದ ಅಂತ. ಅದಕ್ಕ ಆ ಪಾದಯಾತ್ರೆ ಬರುವುದನ್ನ ನಮ್ಮೆಲ್ಲರೂ ಹೇಳಿದ್ರು. ಅದಕ್ಕೆ ಪುಣ್ಯಾತ್ಮರೇ, ನಮ್ ಜೊತೆ ನೀವು ಬಂದಿರಿ. ನೀವು ದಿನನಿತ್ಯ ಎ ಸಿಯಲ್ಲಿ ಇರ್ತಕ್ಕಂಥ ಕಂಪನಿ, ವಿಶೇಷ ಗಾಡಿ ಮೇಲೆ ತಿರುಗ್ತಾ ಇರ್ತಕ್ಕಂಥವ್ರು. ನಾವೇನೋ ಯಾರೋ ಕೇಳಿದ್ರು ಯೋಗ ಗೀಗ ಮಾಡ್ತೀರ ಅಂತ ಹೇಳಿ, ನಮ್ ದಿನ ಯೋಗ ಯೋಗದವ್ರು. ನನಗೆ ಎಂದ್ ಎರಡ್ ಸಾವಿರದ ಒಂಬತ್ತನಾಗ ಪಟ್ಟು ಗಟ್ಟ್ಯಾರ, ಏ ಕೂಡ್ರಪ್ಪ ಎರಡ್ ಸಾವಿರದ ಒಂಬತ್ತರ ಎಂದು ಪಟ್ಟಿಗೆ ಎಂದು ಪಟ್ಟು ಗಟ್ಟಿ ಕಳ್ಸ್ಯಾರಲ್ಲ, ಅಂದಿಗೆ ಇದೇ ನನ್ನ ಡ್ಯೂಟಿ ಚಾಲು ಐತಿ. ನಮ್ದೊಂದು ಕಮಾಂಡರ್ ಗಾಡಿ ಇತ್ತದ, ಕೌರ್ ಹುಡುಗ ತಂದಾಗ ಅದ್ರಾಗ ತಗರಿ ಕಟ್ಟಿಗೆ ಹಾಕಿ ಚಾಲು ಮಾಡಿದ್ರು. ಅಷ್ಟು ತಿರುಗಾಡ್ತಕ್ಕಂಥದ. ಅವತ್ತಿನ ಹಿಡ್ಕೊಂಡು ಇವತ್ತಿನ ತನ ನಾ ದೇವರಲ್ಲಿ ಒಂದೇ ಬೇಡ್ಕೊಂಡೇನೆ, ಆ ಆಣಿ ಮೇಲೆ ಕುಣಸಕ್ಕಿಂತ ಭಕ್ತರ ಹೃದಯದಲ್ಲಿ ಏನ್ ನನಗೆ ಜಾಗ ಕೊಟ್ಟಿದಿಲ್ಲ, ಇದೆಂದೂ ನನ್ನ ಕೈ ಬಿಡಬೇಡ ತಿಳ್ಕೊಂಡು ದೇವರಲ್ಲಿ ಬೇಡ್ಕೊಂಡದು. ಅದಕ್ಕೆಲ್ಲ ಗುರು ಹಿರಿಯರು ಕೂತೀರಿ ಪುಣ್ಯಾತ್ಮರೇ, ಎಲ್ಲ ಒಡೆಯರು ಬಂಧುಗಳು ಕೂತೀರಿ, ಊರು ಹಿರಿಯರು ಕೂತೀರಿ. ಹೇಳಿದ್ರು ಅವ್ರು, ಇಲ್ಲಿ ನಾನು ಒಟ್ಟ ಹೋಗಾಕ ಅನ್ಸೋತ್ರಿ, ಹೋಗಾಕ ಅನ್ಸುತ್ತ. ಈ ಜಾಗನ ಹಂಗೈತಿ ನಿಮ್ ರಾಜಾಪುರ ಜಾಗ ಯಾಕೆ ಹಿಂಗೈತಿ ಅಂತ ಕೇಳಿದ್ರೆ ಬಹಳ ಮಂದಿ ಹೇಳ್ರಿ ಅಮರೇಶ್ವರ ಅಜ್ಜರ ಆಶೀರ್ವಾದ ನಡ್ದೈತಿ ಅಂತೇಳಿ. ಅದ ಆಶೀರ್ವಾದ ನಂದಲ್ಲ, ನಿಮ್ ಕಟ್ಟಿಕಾರ ನಿಮ್ ಕಮಿಟಿಗೆ ಹೇಳ್ಬೇಕು. ಮೊಟ್ಟ ಮೊದಲು ಬಂದ್ರ ಅವ್ರು, ಯಪ್ಪ ಜಾತ್ರೆಯನ್ನು ಮಾಡ್ಬೇಕಂತ ಸಂಕಲ್ಪ ಮಾಡಕತ್ತಿದೀವಿ, ಜಾತ್ರೆಯನ್ನು ಮಾಡ್ಬೇಕಂತ ಸಂಕಲ್ಪ ಮಾಡತ್ತಿದೀವಿ, ಎಟ್ಟಿನ ಮ್ಯಾಲ ನಮ್ಮ ಅಪ್ಪಗೊಬ್ಬನ ಒಪ್ಪಿಸಿ ಬಿಡ್ನಿ ಅಂದ್ರ ಅವ್ರು. ನಮ್ ಸ್ವಾಮಿನಿಂಗ್ ಮತ್ತೆ ಒಬ್ಬ ಒಪ್ಪಿದಂದ್ರೆ ಜಾತ್ರೆ ವೈಭವ ಆಕತಿ ಅಂತ ಮೊದಲು ಭೋನಿಗೆ ಮಾಡಿದಾರ ಅವ್ರ. ಅವ್ರನ್ನ ಬಂದು ಕೇಳಿನ ಇಲ್ಲಿ, ಯಪ್ಪ ಅದೇನ ಒಡೆಯನ ಕಂಟೆ ಐತಿಲ್ಲ, ಸಿಡಲು ಬಡದು ಒಣಗಿತ್ತ, ಸಿಡಲು ಬಡದು ಒಣಗಿತ್ತು, ಎಂದ್ ಗರಸ್ ಕಡ್ದು ಬಿಟ್ಟು ಅದ್ ಎಂದ್ ಚಿಗಿಲಕ್ಕೈತ ಹಂಗ ನಮ್ಮಲ್ಲಿ ಬುದ್ಧಿ ಬಂದು ಬಿಟ್ಟು ಅಂತ ಹೇಳಿದ್ರಿ. ಇದ್ರ ಆಶೀರ್ವಾದ, ನಂದು ಆಶೀರ್ವಾದ. ಇಲ್ಲಿ ಮುತ್ಯಾನ ಈ ಜಾಗದ ಮಹಿಮೆ ಹಂಗದ. ಬಹುತೇಕ ಐದು ಕಿಲೋಮೀಟರ್ ಐತಿ. ಅಲ್ಲೇ ಬಾಜುಕ ನಮ್ಮ ಮಠ ಅಂದ್ರೆ ಮೂರ್ ಮಂದಿ ಬರುದಿಲ್ಲ. ಐದು ಕಿಲೋಮೀಟರ್ ಅಂದ್ ಇವತ್ತು ಬಹುತೇಕ ಹಿಡಿಲಿ ಇಲ್ಲಿ ಜಾಗನ ಸಾಲೋತ್ತಾಗಿತ್ತು. ಬಹುತೇಕ ಹಿಂಗ ಮುಂದಾದ್ರ ಮುಂದಿನ ದಿನ ಮಂದ ಇನ್ನ ಎರಡು ಎಕರೆ ಬೇಕು ನಿಮಗ್ ಜಾಗ. ಯಾಕಂದ್ರ ಅಷ್ಟೊಂದು ಚುನ್ನಮ್ಮ ದೇವಿ ತಾಕತ್ತ ಇಲ್ಲಿ ಎಲ್ಲಾ ಸಿದ್ಧರಿಗೆ ಆಶೀರ್ವಾದ ತಾಯಿದೈತಿ ಬಂಧುಗಳೇ, ತಾಯಿದೈತಿ. ಯಾಕಂದ್ರೆ ಮೂವತ್ತು ಲಕ್ಷ ಪಟ್ಟು ಕೊಡ್ತೈತೆ, ಸುಮ್ ಕೊಡಂಗಿಲ್ಲ, ಸುಮ್ ಕೊಡಂಗಿಲ್ಲ. ಮುಂದೆ ನಂದು ಜಾತ್ರೆ ಇರೋತಕ್ಕೋ ನನ್ನ ಮಗನ ಜಾತ್ರೆ ವೈಭವ ಮಾಡ ತಿಳ್ಕೊಂಡು ಎಲ್ಲಾ ಭಕ್ತರ ಹೊಟ್ಟಾಗ ಹೋಗಿ ಮೊದಲು ಹೇಳಿದಕ್ಕಿನ ಚುನ್ನಮ್ಮ ತಾಯಿ ಬಂಧುಗಳು. ಅದಕ್ಕೆ ಅದೆಲ್ಲ ಆಶೀರ್ವಾದ ನಿಮಗೆ ಸಲ್ತಕ್ಕಂಥದ್ದು. ನನ್ಗೇನು ಏನು ಗೊತ್ತಿರ್ಲ ಭಕ್ತ ಬಂಧುಗಳ, ಆ ಗುಡಿಯಾನ ದೇವರು ಬೇರೆಲ್ಲ, ನೀವು ಬೇರೆಲ್ಲ. ನೀವೇನು ನನಗೆ ತಲೆ ಮೇಲೆ ಹೊರಸ್ತೀರಿ, ಸೇವಾ ಮಾಡೋದು ಅಟ್ಟ ನನ್ನ ಕೆಲಸ. ನಾ ಹಳ್ಳಿ ಹಳ್ಳಿಗೆ ಅಡ್ಡಾಡೋದು ಏನು ಅಂತ ಕೇಳಿದ್ರ, ಮಧುಗೊಂಡ ಮುತ್ಯಾರ ಹಮಾಲನಾಗಿ ನಾನು ಆ ಗುರು ಕೊಟ್ಟಿರ್ತಕ್ಕಂಥ ಗಂಟೊಂದು ಇಂಥದ್ದು ಕೊಟ್ಟಾನೆಪ್ಪ, ಇದ್ರಾಗ ಇಂತಿಂತ ಅಮೃತ ಐತಿ, ನೀವು ಬಿಚ್ಚಿ ಊಟ ಮಾಡ್ರಿ, ನೀವು ಅಮರ ಹಾಕಿರ ತಿಳ್ಕೊಂಡ ಅಪ್ಪನ ಬುದ್ಧಿ ತಂದು ಉಣಸೋದು ಸೇವಾ ಮಾಡೋದಷ್ಟ ನನ್ನ ಕೆಲಸ ಬಂಧುಗಳು. ಅದಕ್ಕೆ ವಿಶೇಷವಾಗಿ ಸಿದ್ಧಾಟಿಕೆ ಅಂತಕ್ಕಂಥ ಮಾತ ಎಂತ ಅದ್ಭುತ ಐತಿ ಅಂತ ಕೇಳಿದ್ರೆ, ಈ ಸಿದ್ಧಾಟಿಕೆ ಒಳಗೆ ಸಿಂದಗಿ ತಾಲೂಕು ಮುರುಗಾನೂರ ಅಂತ ಒಂದು ಗ್ರಾಮ ಬರ್ತದೆ. ಸಿಂದಗಿ ತಾಲೂಕು ಮುರುಗಾನೂರ. ಮೊದಲು ಅವ್ರ ಸ್ಥಾನ ಎಲ್ಲಿ ಇತ್ತು ಅಂತ ಕೇಳಿದ್ರೆ ಬಾಗೇವಾಡಿ ತಾಲೂಕಿನೊಳಗ ಇತ್ತು. ಲಚ್ಚಾಣ ಮಠಕ್ಕೆ ಹೋಗ್ತಿದ್ರು. ದಸ್ಗೀರಾತನ ಹೆಸರ ಲಚ್ಚಾಣ ಮಠಕ್ಕೆ ಹೋಗ್ತಿದ್ರು. ಲಚ್ಚಾಣ ಸಿದ್ಧಲಿಂಗ ಪ್ರಭುಗಳು ಎಲ್ಲರಿಗೂ ಆಶೀರ್ವಾದ ಮಾಡಿ ದೀಕ್ಷೆಯನ್ನು ಕೊಡ್ತಾರೆ. ಇವನಿಗೆ ಆಶೀರ್ವಾದ ಮಾಡ್ಲಿಲ್ಲ, ದೀಕ್ಷೆ ಕೊಡ್ಲಿಲ್ಲ. ಯಾರಿಗೆ? ದಸ್ಗೀರ್. ಹೋಗಿ ಒಂದು ದನಗಳು ದವಣಿಯಾಗ ಮುಕ್ಕೊಂಡ. ಮೂಕಿ ಮಾತು ಮೂಕಿ ಹೋಗಿ ಗೊತ್ತಾಗ್ತದ. ತ್ರಿಕಾಲ ಜ್ಞಾನಿ ಸಿದ್ಧಲಿಂಗರಿಗೆ ಗೊತ್ತಾಯ್ತು, ದಸ್ಗಿರಿ ಶಟ್ಕೊಂಡು ಹೋಗ್ಯಾನ ಅಂತ ತಿಳ್ಕೊಂಡು. ಎಲ್ಲದಾನ ದಸ್ಗಿರಿ ಅಂತ ಕೇಳಿಯಪ್ಪ, ಅಲ್ಲಿ ದನಿನ್ ದವ ದವಣಿಯಾಗ ಮಕ್ಕೊಂಡನ ಅಂತ ಹೇಳಿದ್ರು. ಸ್ವತಃ ಅವರೇ ಹೋಗಿ ಎಬ್ಬಿಸಿ ಹೇಳ್ತಾರ, ನಿನಗೆ ದೀಕ್ಷೆ ನಾ ಕೊಡಕ್ ಬರುದಿಲ್ಲ.
ನಿನಗ ದೀಕ್ಷಾ ಕೊಡವ ನಿನ್ನ ಮನೆಗೆ ಬರೋವದಾನ, ನಿನ್ನಿಂದ ಒಂದು ಧರ್ಮ ಉದ್ಧಾರ ಆಗೋದತ್ತೆ, ನಾನ್ ಕೊಡಾಕ ಬರೋದಿಲ್ಲ ತಿಳ್ಕೊಂಡು ಯಾರು ಹೇಳ್ತಾರ? ಶಿವಾವತಾರಿ ಲಚ್ಚಾನ ಸಿದ್ಧಲಿಂಗ ಮಹಾರಾಜರು ಅಮೋಘ ಸಿದ್ಧನ ವರವಿನ ಕಂದ ಹೇಳ್ತಾರ ಬಂಧುಗಳು, ಅಮೋಘ ಸಿದ್ಧನ ವರವಿನ ಕಂದ. ಅವಾಗ ಬಾಗೇವಾಡಿಗೆ ಹಂಚಿನಾಳದ ಒಡೆಯರು ಭೂತಾಳೆ ಒಡೆಯರ ತಿಳ್ಕೊಂಡು ಹೋಗ್ತಾರ. ಬಿಳಿಯಾನಪ್ಪ ಮಹಾರಾಜರು ಮುರುಘಾನವ್ರು ಅವ್ರು ಬಾಗೇವಾಡಿಗೆ ಹೋಗ್ತಾರ. ಬಾಗೇವಾಡಿ ಗೌಡ್ರ ಮನೆಗೆ ಹೋದಾಗ ಮೂರು ದಿವಸ ಆತ ಗೌಡ ನಿಮ್ ಊರಿಗೆ ಬಂದ ನನ್ಗೆ ಹೊಟ್ಟಿಗೆ ಅನ್ನ ಇಲ್ಲ, ಒಂದಿಷ್ಟು ಅಡಿಗೆ ಮಾಡಿ ಊಟ ಮಾಡ್ತಾರ ಅಂದ್ರು. ಅವ್ರ ಗೌಡ್ರು ಅಪ್ಪಗಳು ಬಂದ್ರ ತಿಳ್ಕೊಂಡು ಒಡೆಯರು ಬಂದಾರ ತಿಳ್ಕೊಂಡು ಪಂಚಪಕವನ್ನ ಅಡಿಗೆ ಮಾಡಿ ತಯಾರು ಮಾಡಿ ಎಡಿ ತಂದು ಮುಂದೆ ಹಚ್ತಾರ. ಗೌಡ ನಾ ಈ ಊಟ ಮಾಡವಲ್ಲ ಅಂದ್ರು. ಯಪ್ಪ ನಿಮ್ಮ ಊಟ ತೆಳಗ ದಸ್ಕಿರಿ ತಯಾರು ಮಾಡಿ ಹೋಗ್ರಂದ್ರು. ಅವ್ರಿಗೆ ಗೊತ್ತಾತ. ಅವಾಗ ದಸ್ಕಿರ್ನ ಕಡೆ ಹೋಗ್ತಾರ. ದಸ್ಕಿರ ಏನು ನಿಮ್ಮ ತಾಲೂಕಿನಾಗ ಮೂರು ದಿವಸ ತಿರುಗಾಕತ್ತೀನಿ, ನನ್ನ ಹೊಟ್ಟಿಗೆ ಅನ್ನನ ಇಲ್ಲ ಅಂತ ಬಿಳಿಯನ್ನಪ್ಪ ಮಹಾರಾಜರು ಹೇಳಿ. ಯಪ್ಪ ರೆಡಿನ ಮಾಡಿನಂದ್ರು. ಸಿದ್ಧಪತ್ರ ಇಟ್ಟು ಚಿಲಿಮಿ ತುಂಬಿಟ್ಟು ಬಿಟ್ಟಿದ್ರು, ತಗೋರೆ ತಿಳ್ಕೊಂಡು ಆ ಚಿಲಿಮಿ ತಾವು ಸಂಪೂರ್ಣ ಸಿದ್ಧಪತ್ರ ಸ್ವೀಕಾರ ಮಾಡಿ ಹೇಳ್ತಾರ, ನಿನಗೆ ಗುರುದೀಕ್ಷೆ ಆಗೈತಿಲ್ಲ ಹೋತ ಕೇಳಿದ್ರು. ಇಲ್ಲಪ್ಪ ಅಂದ್ರೆ ಹಂಗಾದ್ರೆ ನಾಳೆ ಸೋಮವಾರ ರೇವತಿ ನಕ್ಷತ್ರ ಐತಿ, ಗುಡಿಗೆ ಬಂದು ಬಿಟ್ಟು ನಿನಗೆ ಆಶೀರ್ವಾದ ಮಾಡ್ತಾನ ತಿಳ್ಕೊಂಡು ಲಚ್ಚಾನ ಸಿದ್ಧಂಗ್ ಹೇಳಿದ್ರು, ನಿನ್ನ ಗುರು ನಿನ್ನ ಮನೆಗೆ ಬರ್ತಾನ ಹುಡ್ಕೊಂತ ಹುಡ್ಕೊಂತ. ಅವನು ದಸ್ಕೀರ ಮುಂಜಾನೆ ಪುಣ್ಯಾತ್ಮರ ಬಿಳಿಯಾನಪ್ಪ ಮಹಾರಾಜರು ಆತನ ಭೂತಾಳ ಸಿದ್ಧನ ಗುಡಿ ಅದಂದ್ರೆ ಕರೆದು ಕಂಬಳಿ ಹೊಚ್ಚಿ ಆಶೀರ್ವಾದ ಮಾಡ್ತಾರ. ಇಲ್ಲಿ ತನಕ ನಿನಗ ದಸಗೀರ ದಸಗೀರ ಅಂತ ಕರಿತೀವ್ರೆ, ಇನ್ನು ದಸ್ತಪ್ಪ ಮಹಾರಾಜ ಆಗಿರೋ ಹೋಗ ತಿಳ್ಕೊಂಡು ಆಶೀರ್ವಾದ ಮಾಡ್ತಾರ. ದಸ್ತಪ್ಪ ಮಹಾರಾಜ ಅವರು ಸಂಚಾರ ಮಾಡ್ತಾ ಸಂಚಾರ ಮಾಡ್ತಾ ಮುರುಘಾನವರ ಗ್ರಾಮಕ್ಕೆ ಬರೋ ಪ್ರಸಂಗ ಬರ್ತದೆ. ಭಯಂಕರ ನೀರಡಿಕೆ ಆಗ್ತಾವ. ನೀರಡಿಕೆ ಆದಾಗ ಎಲ್ಲಿ ಎಲ್ಲ ಎರಿ ಭೂಮಿ ಅದ, ಎಲ್ಲಿ ನೀರು ಸಿಗುದಿಲ್ಲ. ಅವಾಗ ಅಪ್ಪಗಳು ಏನ್ ಮಾಡ್ತಾರ, ಒಂದು ತಗರಿ ಕೋಲಿ ಕೇಳ್ತಾರ. ಅಲ್ಲಿ ಕಾರಂಜಿ ಸಿಡದಂಗ ನೀರು ಸಿಡಿಲಿಕ್ಕತ್ತದ, ನೀವು ಕುಡೀರಿ ಮತ್ತ ಮಕ್ಕಳ ಮುಚ್ಚಿ ಬಿಡ್ರಿ, ಮತ್ತೆ ಯಾರಿಗೆ ಹೇಳ್ಬೇಡ. ಆ ಗುರು ಬಿಳಿಯಾನಪ್ಪನ ಆಶೀರ್ವಾದದಿಂದ ನಾನು ಭಂಡಾರ ಇಡ್ತಾನೋ, ಈ ಕೋಲಿ ಕಿತ್ತರಿ ನೀರು ಬರ್ತಾವ ಕುಡೀರಿ, ಮತ್ತ ಅಲ್ಲೇ ಮುಚ್ಚಿ ಬಿಡ್ರಿ ಅಂತ ಹೇಳ್ತಾರ. ಯಾರು? ಇಸ್ಲಾಂ ಧರ್ಮದ ದಸ್ಕೀರ ಹೋಗಿ ದಸ್ತಪ್ಪ ಮಹಾರಾಜರಾಗ್ತಾನ ಕಂಬಳಿ ಹೊಚ್ಚಿದ್ದು. ಬಂದ ಮುರುಘಾನವ್ರ ಗ್ರಾಮಕ್ಕೆ ಮೆಟ್ಟು ಹಾಕಿದ್ರು. ಅವ್ರು ಪ್ರತಿನಿತ್ಯ ಕುಂಬಳಕಾಯಿ ತೆಳಗ ತೆನಿ ಮ್ಯಾಲ ಮಾಡಿ ಎತ್ತರಕಾಯಿ ಹಿಡ್ಕೊಂಡು ಭಜನೆ ಮಾಡ್ತಿದ್ರು. ಭಜನೆ ಮಾಡ್ತಿದ್ರು. ಭಜನೆ ಮಾಡೋ ಕಾಲಕ್ಕ ಒಂದ್ ದಿವ್ಸ ಏನಾಗ್ತದೆ, ರಾತ್ರಿ ಹನ್ನೆರಡು ಗಂಟೆಗೆ ತೆನಿ ತೆಳಗ ಮಾಡಿ ಕುಂಬಳಕಾಯಿ ಮ್ಯಾಲ ಹಿಡಿದು ಭಜನೆ ಮಾಡಕತ್ತಾರ. ನೋಡಿದ ಜನ ಅಂತಾರ, ಉಲ್ಟಾ ಹ್ಯಾಕ್ ಬರ್ಸಾಕತ್ರಿ ಇವ್ರು, ಏನಾರ ಕೇಳಕ್ ಹೋಗ್ತೀರ ದೊಡ್ಡ ಬಾಯಿ ಏದು ಅಂದ್ಗಂದ್ರೆ ಏನ್ ಮಾಡೋದು ತಿಳ್ಕೊಂಡು ಯಾರು ಅಂಜಿ ಎದುರಿಗೆ ಹೋಗ್ಲಿಲ್ಲ. ಒಂದು ಗಂಟೆ ಆಗಿತ್ತು. ಸುದ್ದಿ ತಗೊಂಡು ಬಂದ್ರಿಯಪ್ಪ, ನಿಮ್ ಮಗ ಹೋಗ್ಯಾರ ಅಂತ ಹೇಳಿ. ಮಗನ ನನಗೆ ಹನ್ನೆರಡಕ್ಕ ಗೊತ್ತಾಗಿತ್ತು, ಅದಕ್ಕೆ ತೆನಿ ತೆಳಗ ಮಾಡಿ ಕುಂಬಳಕಾಯಿ ಮ್ಯಾಲ ಮಾಡಿ ಬಾರ್ಸಾಕತ್ತೀನಿ ಅಂತ ಮೊದಲ ರಥ.
ಅವಾಗ ಹೇಳ್ತಾರ ಅವ್ರು, ಪ್ರಪಂಚ ಮಾಡಿ ಪಾರಮಾರ್ಥಕ್ಕೆ ಬರ್ಬೇಕಾಗಿತ್ತಂದ್ರ ಒಂದ್ ಜರ ಚಿಂತೆ ಹತ್ತೈತಿ. ಒಂದ್ ಹೆಣ್ಣು ಹುಡುಗಿತ್ತು, ಮದುವೆ ಮಾಡಿ ಕೊಟ್ಟೇನಿ, ಅದು ಮೆಟ್ಟಿಗೆ ಹತ್ತೈತಿ. ಇದೊಂದು ಹುಡುಗಿತ್ತು, ಸಂಸಾರ ಚಲೋ ಮಾಡಿ ನನ್ನ ಹೆಸರು ತರ್ತದೋ, ಸುಮಾರು ಮಾಡಿ ನನ್ನ ಕೆಟ್ಟ ತರ್ತದ. ಹಗಲ್ ರಾತ್ರಿ ನನಗ ಚಿಂತೆ ಹತ್ತಿತ್ತು. ಅದ್ ಯಾವಾಗ ಸತ್ಕೊಂಡು ಹೋಯ್ತು, ನಾ ಪಕ್ಕ ಇದ್ರಂದ ಗೆದ್ದಿನ ತಿಳ್ಕೊಂಡು ಕುಂಬಳಕಾಯಿ ಮ್ಯಾಲ ಹಿಡ್ದೇನೆ ಅಂತ ತಗೊಂಡು ಕುಂಬಳಕಾಯಿ ಮ್ಯಾಲ. ಇವತ್ತಿಗೆ ಶಿವರಾತ್ರಿ ಏಕಾದಶಿಗೆ ಅವ್ರದ್ದು ತೇರೋತ್ಸವ ನಡೀತು, ತೇರು ನಡೀತು. ಅದಕ್ಕೆ ಇವತ್ತಿ ಭಂಡಾರ ತಾಕತ್ ಹೆಂಗೈತಿ ಅಂತ ಕೇಳಿದ್ರೆ, ಏಳು ತಿಂಗಳ ಕೂಸ ಕನ್ನೋನ ಉದರದಾಗ ಬೆಳಿತಿರ್ತಾನ ಮಲಕಾರ ಸಿದ್ಧ. ಏಳು ತಿಂಗಳ ಕೂಸ ಕನ್ನೋನ ಉದರದಾಗ ಬೆಳಿತಿರ್ತಾನ. ಬಂಕಿ ಬುತ್ತಿ ತಗೊಂಡು ಮಗಳನ್ನ ಬಾಣತಾನ ಕರ್ಕೊಂಡು ಹೋಗೋ ಕಾಲಕ್ಕೆ ಗೌಡ ಸುಳ್ಳು ಹೇಳಿರ್ತಾನ. ಧರ್ಮರ ಕಟ್ಟೆ ಮೇಲೆ ನಾಲ್ಕು ಮಂದಿ ಧರ್ಮರು ಕೂತಿದ್ರು. ಇವತ್ತು ಬಂದಿರಲಿ ಧರ್ಮರು ನಾಲ್ಕು ಮಂದಿ, ಆ ಬಟ್ಟೆ ಬಿಳಿದ್ರೆ ಇರ್ಲಿ ಹೆಂಗಾರಿರ್ಲಿ ಅವ್ರಿಗೆ ಮೂಲ ಪೀಠದ ಒಡೆಯರು ಅಂತ ಕರೀತಾರ. ಅವಾಗ ಔದುಸಿದ್ದ ಹೇಳಿದ, ನಿನ್ನ ಮಗಳ ಉದರದಿಂದ ಒಬ್ಬ ಅವತಾರ ಪುರುಷ ಹುಟ್ಟವನ, ಭಾವನ ಅವತಾರ, ಭಾವನ ಉಗ್ರ ಮಾವನ ಅವತಾರ, ಕೃಷ್ಣನ ಚಲುವಿಕೆ ಕಲಿಯುಗಕ್ಕೆ ಇಂತಿಂತ ಅವತಾರ, ಹೊನ್ನ ಹೊಂಕಳು ಉರಿಗಣ್ಣಿ ಕಿರಿಜಾಡಿ ಬಂಗಾರ, ಅಂಗಾಲ ಪದ್ಮ ಅಂಗಾಲ ಪದ್ಮ ಬತ್ತಿಸ ಕಳಿಯುಳ್ಳ ತಿಳ್ಕೊಂಡು ಇಂಥ ಅವತಾರ ಪುರುಷ ನಿನ್ನ ಮಗಳ ಹೊಟ್ಟಿಂದ ಹುಟ್ಟವದಾನೋ, ಈ ಸಿದ್ಧರ ಜಡಿ ನೀರ ನಿನ್ನ ಬಚ್ಚಲಕ್ಕೆ ಬೇಡ ಅಂತ ಹೇಳಿ. ಗೌಡ ಒಂದ್ ಸ್ವಲ್ಪ ನೋಡ್ರಿ ಭಕ್ತರ ನೀವು ಏನಾಗಿತ್ತು ಅಂತ ಕೇಳಿದ್ರ, ಮೊದಲ ಅಮೋಘ ಸಿದ್ಧ ಸಂಕದ ರಾಯಣ್ಣನ ಗೌಡ ಜೋಡಿ ನೆಡತಾನ ಮಾಡೋ ಕಾಲಕ್ಕ ಒಂದು ಒಂದು ಕೊಡ್ಲಿ ಒಂದು ಹಗ್ಗ ಇತ್ತು. ಇವನಿಗೆ ಸಿರಿತಾನ ಕೊಡಬೇಕು, ನನ್ನ ಮನೆಗೆ ನೆಡತಾನ ಮಾಡ್ಕೋಬೇಕಂತ ತಿಳ್ಕೊಂಡು ಸಂಪತ್ತು ಕೊಟ್ಟ. ಹ್ಯಾಂಗ ಸಂಪತ್ತು ಕೊಟ್ಟ ಅಂತ ಕೇಳಿದ್ರೆ ಪುಣ್ಯಾತ್ಮರೇ, ಅವು ಲಕ್ಷ್ಮಿ ಹೇಳ್ತಾಳ, ನಿನ್ನ ಮಗಳ ರೂಪದಾಗ ನಾನು ನಿನ್ನ ಮನೆಗೆ ಬರ್ತಾನ. ಆಕೆ ಏನ್ ಹೇಳ್ತಾಳೆ ಕೇಳ್ಕೊಂಡು ನಡಿ. ಎರಡು ದುಡ್ಡು ಕೊಟ್ಲು, ಚಡ್ಚನಕ್ ಹೋಗು, ಹಂಡು ವರುಣ ದುಂಡು ಮೈ ಗುಂಡು ಕೋಡು ಇರು ಎತ್ತ ತಗೊಂಡು ಬಾ, ಬಲಕಿನ ಕೋಡಿನ ಮೇಲೆ ಕೊಂಬಿನ ಮೇಲೆ ಕಾಗಿ ಕೂತಿರ್ಬೇಕು, ಆ ಎತ್ತ ಖರೀದಿ ಮಾಡ್ಕೊಂಬ ಅಂತ ತಿಳ್ಕೊಂಡು ಮಗಳ ಹೇಳ್ತಾಳ. ಹೋದ ಚರ್ಚನ ಸಂತಿಗೆ ಹಂಡು ವರ್ಣ ದುಂಡು ಮೈ ಗುಂಡು ಕೋಡು ಬಲಕಿನ ಕೋಡಿನ ಮೇಲೆ ಕಾಗಿ ಕುಂತಿತ್ತು, ಎತ್ತ ಖರೀದಿ ಮಾಡ್ಕೊಂಡು ಮನೆಗೆ ಬಂದ. ಬೆಳಗಿನ ಬ್ರಾಹ್ಮಿ ಮುಹೂರ್ತಕ್ಕೆ ಮುತ್ತಿನ ಸೆರಗ ಹಿಡ್ಕೊಂಡು ನಿಂತು ಬಿತ್ತು ಮಾಳಿಗೆ ಮೇಲೆ. ನಾ ಸೆರಗ ಬೀಸ್ತನೋ ಆ ಎಳಗೆ ನಿನ್ನ ಕೂರ್ಗಿ ಸಾಗ ಮಾಡು, ಹೀರಿ ಬಿತ್ತು ಬಿಡು ನಿನ್ನ ಹೊಲ ಎಲ್ಲ ತಿಳ್ಕೊಂಡು. ಅವಾಗ ತಾಯಿ ಮಾಳಿಗೆ ಏರಿದಳು. ಬ್ರಾಹ್ಮಿ ಮುಹೂರ್ತ ಬಂತು. ಎತ್ತಗಳನ್ನ ಕೊಳಕಟ್ಟಿ ಕೂರ್ಗಿ ಕಟ್ಟಿ ಮಂಡಿ ಕಟ್ಟಿ ಉಡ್ಸಿಲ್ ಕಟ್ಕೊಂಡು ನಿತ್ಯ. ಆಗಿನ ಹಿರಿಯರ ಹೊಲ ಬಿತ್ತಬೇಕಾದ್ರೆ ಮೊದಲು ಕಂಬಳಿ ಹಾಸಿ ಕಂಬಳಿ ಹಾಸಿ ಅದ್ರೆಲ್ಲ ಅದೇನು ಕೂರ್ಗಿ ಇಟ್ಟು ಪೂಜಾ ಮಾಡ್ತಕ್ಕಂಥ ಪ್ರತೀತಿ ಇತ್ತು. ಹಂಗೆಲ್ಲ ಮಾಡ್ಕೊಂಡು ಅವನು ರೆಡಿನ ನಿಂತು ಬಿಟ್ಟಿದ್ದ. ಆ ತಾಯಿ ಮ್ಯಾಲ ಮುತ್ತಿನ ಸೆರಗು ಬೀಸಿ ಬಿಟ್ಟು ಹೀರಿ ಬಿತ್ತಿದ.
ಹೀರಿ ಬಿತ್ತಿದಾಗ ಪುಣ್ಯಾತ್ಮರು ಯಾರು ಬರ್ತಾರ, ಸೀಗೆ ಹುಣ್ಣಿಮೆ ದಿವಸ ಒಂದು ಐದು ಕಾಯಿ ತಂದು ಪೂಜೆ ಮಾಡಕ್ ತರ್ತಾರ, ಕೈ ಕುಟಕಿರ್ತಾವ ಹೀರಿಕಾಯಿ, ಕೈ ಕುಟಕಿರ್ತಾವ. ಅದೇ ಹೀರಿಕಾಯಿ ತೆಗೆದು ರಾಶಿ ಮಾಡಿದಾಗ ಮುತ್ತು ರಕ್ತ ಬೀಳಕೈತಿ, ಮುತ್ತು ರಕ್ತ ಬಂತು. ಇವತ್ತಿಗೆ ಕೂಡ ನಿಮ್ಗೆ ಸಂಕಕ್ಕೆ ಯಾರಾದ್ರೂ ಹೋದ್ರಂದ್ರ ಕ್ವಾಟೆ ಸಿಗುತ್ತದ. ಇವತ್ತಿಗೆ ಕೂಡ ಸಂಕದ ಸೀಮ್ಯಾಗ ಉಮದಿ ಒಡೆಯರ್ ಒಬ್ಬ ಹಾಯುದಿಲ್ಲ, ಮಲಕಾರ್ಷದಲ್ಲಿ ಹೋಗುದಿಲ್ಲ. ಅಕಸ್ಮಾತ್ ಉಮದ್ಯಾನ ಬಟ್ಟೆ ಹೋದ ಮಲಕಾರ್ಷದಿಗೆ ಏರಿಸಿ ಆ ಮಲಕಾರ್ಷದನಿಗೆ ದಂಡವತ್ ಹಾಕಿ ನೀವು ಉಟಗೊತ್ತನಂದ್ರು ಕೂಡ ನಡೆಯಂಗಿಲ್ಲ. ಇವತ್ತಿಗೆ ಕೂಡ ಹಲ್ಲೆಗೆ ಸಿದ್ಧಾಟಿಕೆ ಹಿಂಗೆ ನಡೀತೈತಿ. ಕೈ ಇದ್ದಾರ ಚಪ್ಪಾಳೆ ಬೇಡ, ನೀವು ಗುಣ ಆಗ್ತದೆ. ಇವತ್ತಿಗೆ ಕೂಡ ಸಂಕದ ಸೀಮೆ ಅಂದ್ರೆ ಒಂದು ಒಂದು ಕಡ್ಡಿನೂ ಕೂಡ ಮಲಕಾರ್ಷದಿಗೆ ನಡೆದಿಲ್ಲ. ಮತ್ತ ಆ ಮಲಕಾರ್ಷದನ ಒಡೆಯರು ಕೂಡ ಅಲ್ಲಿ ಯಾರು ಹೋಗುದಿಲ್ಲ. ಇಂಥ ಅದ್ಭುತ ಶಕ್ತಿ ಉಳ್ತಕ್ಕಂಥದ್ದು. ಅವಾಗ ಪುಣ್ಯಾತ್ಮ ಮುತ್ತು ರತ್ನ ರಾಶಿ ಮಾಡ ತುಂಬಿಕೊಂಡ ಬಳ್ಕೊಂಡ ಶ್ರೀಮಂತದ ಬೆಳ್ಳಿ ಬಂಗಾರದ ನೆಲುಗಳು ಜಂತಿಗೆ ಕಟ್ಟಿದತ್ತಾವ. ಜಂತಿಗೆ ನಮ್ಮ ಗುರುಗಳು ಹೇಳ್ತಿದ್ರು. ಅಂತ ಗೌಡ ಯಾರು ಕೊಟ್ಟರಿ ಸಂಪತ್ತು ಅನ್ನೋದು ಮರೆತು ಬಿಟ್ಟ. ಅದಕ್ಕೆ ಹೇಳ್ತಾನು, ದೇವರು ಕೊಟ್ಟ ಕಾಲಕ್ಕೆ ತೊಡಿ ಮಾರಿ ಉಣಬೇಕು, ಮತ್ತೆ ಯಾವ ಕೊಟ್ಟನ ಅನ್ನೋದು ಅರಿವು ನಮ್ಮಲ್ಲಿ ಇರಬೇಕು. ನಾವ್ ಯಾರಿಂದ ಈ ಮಟ್ಟಕ್ಕೆ ಬಂದಿದೆ ಅಂತಕ್ಕಂಥದ್ದು ಕಲ್ಪನೆ ನಮ್ಮಲ್ಲಿ ಯಾವಾಗಲೂ ಮರಿಬಾರ್ದು, ಮರಿಬಾರ್ದು. ಉಪ್ಪು ಕೊಟ್ಟವನು ಮುಪ್ಪಾಗುತ್ತನ ಮರಿಬಾರದು. ಗೊನೆ ಹೊತ್ತು ಬಾಳಿ ಬಾಗ್ತದ, ತೆನೆ ಹೊತ್ತು ಭತ್ತ ಬಾಗ್ತದ. ಬಾಳಿನೂ ಬಾಗ್ತದಲ್ರಿ. ಯಾರೋ ಕೇಳ್ತಾರ, ಬಾಳಿ ಇಟ್ಯಾಕ ಬಾಗಿದೆ ಅಂದ್ರ ನನಗ ಗೊಬ್ಬರ ಹಾಕಿ ನೀರ್ ಹನಿಸಿ ಬೆಳೆಸಿದ ಪುಣ್ಯಾತ್ಮನ ಕೈಗೆ ನೆಲಕ್ಕೆ ಬೇಕನ ಹಂಗ ಬಾಗಬೇಕ ತಿಳ್ಕೊಂಡು ಬಾಳಿ ಹೇಳ್ತದ. ಭತ್ತ ಭೂಮಿ ತಾಯಿಗೆ ಋಣವಾಗಿ, ತಾಯಿ ನಿನ್ನ ಋಣ ನನಗೆ ತೀರ್ಸಕ್ಕಾಗೋದಿಲ್ಲ, ನಾನ ಮಾಡದ ಬಿಡುತ್ತನ ತಿಳ್ಕೊಂಡು ಭೂತಾಯಿಗೆ ಭತ್ತ ಬೆಳೆದ ಮನದಾಗ ಅವಾಗ ಭೂತಾಯಿ ಆಶೀರ್ವಾದ ಮಾಡ್ತಾಳಂತ, ಯಾವಾಗ ನನ್ನ ಋಣವನ್ನು ತೀರ್ಸಲಿಕ್ಕೆ ನೀ ಮಾಡದೆ ಅಂದ್ರ ಜಗತ್ತಿನಾಗ ನಿನ್ನ ಕೀರ್ತಿ ಉಳಿಸಲು ಪ್ರತಿಯೊಂದು ದೇವರಿಗೆ ಮೊದಲು ನೈವೇದ್ಯ ನಿಂದ ಆಗಲಿ ತಿಳ್ಕೊಂಡು ಆಶೀರ್ವಾದ ಮಾಡಿ. ಹಂಗ ಮುಪ್ಪಾಗುತ್ತನ ಮರಿಬಾರ್ದ ತುಪ್ಪ ಕೊಟ್ಟಂದು ರಾಯಣ್ಣ ಮರೆತು ಬಿಟ್ಟ. ಸುಳ್ಳು ಹೇಳಿ ಮಗಳನ್ನ ಕರ್ಕೊಂಡು ಹೋದ. ಕಂಟಲೆತ್ತಿನ ಮೇಲೆ ಮಗಳಿಗೆ ಕುಣಿಸಿದ್ದ. ಆ ಹೆಣ್ಮಗಳಂತ, ಯಪ್ಪ ನನಗೆ ನಿದ್ದೆ ಬರಾಕತ್ತೈತಿ, ಒಂದು ಕತಿ ಹೇಳಂದ. ಗೌಡ ಧರ್ಮರ ಪುಣ್ಯದಿಂದ ಅನ್ನ ಉಂಡಿನಿ ಅಂತ ಹೇಳ್ಬೋದಾಗಿತ್ತು. ಅಮೋಘಸಿದ್ದನ ಕೃಪಾಶೀರ್ವಾದದಿಂದ ಕೊಡ್ಲಿ ಹಗ್ಗ ಒಗದು ಇವತ್ತು ಬೆಳ್ಳಿ ಬಂಗಾರ ಜಂತಿಯಾಗಿ ನೆಲವು ಕಟ್ಟೇನೆ ಅಂತ ಹೇಳ್ಬೋದಾಗಿತ್ತು. ಆದ್ರೆ ವಿಧಿ ಕಾಡೋ ಕಾಲಕ್ಕೆ ಯಾರೇನ್ ಮಾಡೋರ್ರಿ? ಅವ ತನ್ನ ಶ್ರೀಮಂತಿಕೆ ಹೇಳಕತ್ತ, ಸುತ್ತ ಏಳು ಹಟ್ಟಿಗೆ ಸಾಲ ಕೊಟ್ಟೇನಿ, ಬೆಳ್ಳಿ ಬಂಗಾರದ ನೆಲವು ಮ್ಯಾಲ ಕಟ್ಟೀನಿ, ಆಣಿ ಒಂಟಿ ಸಾಲ ಪಗಾರಿ ಕಟ್ಟೇನಿ, ಹಿಂಗೆಲ್ಲ ವರ್ಣನೆ ಮಾಡಕತ್ತ. ಮಗಳು ಒಂದ ಮಾತು ಹೂ ಅಂದಿದ್ಳು, ಮಗಳು ಒಂದ ಮಾತು ಹೂ ಅಂದಿದ್ಳು. ಉಳಿದಿದೆಲ್ಲ ಹೊಟ್ಯಾಗ ಕೂತು ಕೂಸು ಹೂ ಅಂತಿತ್ತು, ಹೊಟ್ಯಾಗ ಕೂತು ಕೂಸು. ಅವಾಗ ಬಂಧುಗಳಿಗೆ ಕಂಡಲೆತ್ತಿನ ಕಾಲ ಹಿಂದಿನ ಕಾಲ ಬೆವರಿಗೆ ಸೀಮ್ಯಾಗ, ಮುಂದಿನ ಕಾಲ ಸಂಕದ ಸೀಮ್ಯಾಗ ಒಳಗ ಕೂತ ಕೂಸು ಶಾಪ ಕೊಡ್ತದ. ಎಲ್ಲೋ ಗೌಡ ಧರ್ಮರ ಮಾತ ಮೀರಿ ನನ್ನ ಮಗಳನ್ನು ಕರ್ಕೊಂಡು ಬಂದಿದಿ, ನಿನ್ನ ಹಳ್ಳ ನೀನ ತೋಡ್ಕೊಂಡಿದಿ, ಮುನ್ನೂರ ಅರವತ್ತು ಬಂಗಾರ ತಾಟ ಹದ್ದಾಗಿ ಹಾರಲಿ, ನಿನ್ನ ಕ್ವಾಟಿಗಾಡಿ ಬಿಚ್ಚಿ ಬೀಳಿ, ಮತ್ತೆ ನಿನ್ನ ಪಾಲಿಗೆ ಕೊಡ್ಲಿ ಹಗ್ಗ ಎರಡ ಉಳ್ಳಿ ತಿಳ್ಕೊಂಡು ಒಳಗ ಕಂದ ಶಾಪ ಕೊಡ್ತದ.